ಸೊ ಎನ್ನ ಚಿಂಟು ಪಂಡ ಎನ್ನ ಜೀವ. ಸೊ ಅವು ಡೆತ್ ಆಂಡ್. ಬಟ್ ಎಂಕ್ ದಾದ ಪನ್ಪುನ್ ಮಸ್ತ್ ಪಂಡ ಮಸ್ತ್ ಬೇಜಾರ್ ಇಂದೊಂಜಿ ಎಂಕ್ ದಾಯೆ ಪಂಡ ಏತ್ ಒಂಜಿ ರಡ್ಡರೆ ವರ್ಷ ಆಂಡ್ ತೋಜುಂಡು ಇಂದು ಪುಚ್ಚ ಇತ್ತುದು ಎನ್ನ ಒಟ್ಟುಡು. ಸೊ ಸಡನ್ಲಿ ಡೆತ್ ಆಂಡ್. ಸೊ ಐಕ್ ಒಂಚೂರು ಹುಷಾರಿತ್ತಿಜಿ ಸೈತಂಡ್ ಪುಚ್ಚ ಅವು.
ಡೆತ್ ಆಂಡ್
ಅಂಚ ಎಂಕಲ್ನ ಇಲ್ಲದಕುಲ್ಲ ಮಾತೆರ್ಲ ಬುಲ್ತ ಪಂಡ ಅವೆನ್ ಒಂಥರ ಜೋಕುಲ್ಲಕ ತೂವೊಂದಿತ್ತೆ.
ಯಾನ್ ಇಂಚ
ಅಂಚ ಅವು ಸೈತಂಡ ಎಂಕ್ ಎನ್ನರೆಗ್ಲ ಒಂಜಿ ಕಿಂಜಿನ್ ಕೊರ್ಪೆ ಪಂದ್ ಎನ್ನೊಂದಿತ್ತೆ.
ಒಂಜಿಜ್ಜಿ
ಬಟ್ ಅವೆನ್ ಇತ್ತೆ ಕೊರ್ಪುನ ಸ್ಥಿತಿಟ್ ಇಜ್ಜಿ.
ಎಂಕ್ಲ
ರಾತ್ರಿ ಇಡೀ ನಿದ್ರೆ ಬತ್ತುಜಿ ಅವು ಒದ್ದಾಡ್ದು ಸೈತುಂಡು. ಅವು ಎನ್ನನಗ ಉಂಡತೆ ಎಂಚ ಆಪುಂಡು ಪಂಡ ಕಿನ್ನಿರ್ದ್ ಮಲ್ಲೆ ಮಂತುದು ಒಂಜಿ ಜೋಕ್ಲೆನ್ ಎಂಚ ನಮ ಸಾಂಕುವ ಅಂಚನೆ ಇಂದು ಪುಚ್ಚೊಲುನು ಯಾನ್ ಸಾಂಕುವೆ.
ನಗಿಸುತ್ತಾ ನಲಿಯುತ್ತಾ ಹೀಗೇನೆ ಬದುಕಿನ ಗತಿಯಲ್ಲಿ ತಿರುವೊಂದು ನಾ ಕಂಡಿರುವ.
ಹಾಯ್ ಹಲೋ ನಮಸ್ಕಾರ, ಎನ್ಕಲ್ ಅನ್ವಿತ ಉಡುಪಿ ಹರೇ ಕೃಷ್ಣ. ಮಾತೆಲ್ಲ ಎಂಚ ಉಲ್ಲರ್ ಮಾತೆಲ್ಲ ಸೌಖ್ಯ ಉಲ್ಲರ್ ಪಂದ್ ಎನ್ನೊನ್ವೆ. ಆ್ಯಂಡ್ ಇನಿ ಇಂದು ವೀಡಿಯೋ ಮನ್ಪುನ ಇಷ್ಟ ಇತ್ತುಜಿ ಬಟ್ ಆಂಡಲ ಇಂದೆಟ್ ಆಂಡಲ ಒಂಜಿ ವೀಡಿಯೋ ಇಪ್ಪುಂಡತ ಪಂಡ ಏಪಗಾಂಡಲ ಎಂಕ್ ತೂವರೆಗ್ ಆಪುಂಡತ ಅಂಚ. ಸೊ ಎನ್ನ ಚಿಂಟು ಪಂಡ ಎನ್ನ ಜೀವ. ಸೊ ಅವು ಡೆತ್ ಆಂಡ್. ಬಟ್ ಎಂಕ್ ದಾದ ಪನ್ಪುನ್ ಮಸ್ತ್ ಪಂಡ ಮಸ್ತ್ ಬೇಜಾರ್ ಇಂದೊಂಜಿ ಎಂಕ್ ದಾಯೆ ಪಂಡ ಏತ್ ಒಂಜಿ ರಡ್ಡರೆ ವರ್ಷ ಆಂಡ್ ತೋಜುಂಡು ಇಂದು ಪುಚ್ಚ ಇತ್ತುದು ಎನ್ನ ಒಟ್ಟುಡು. ಸೊ ಅವು ಸಡನ್ಲಿ ಡೆತ್ ಆಂಡ್. ಸೊ ಐಕ್ ಒಂಚೂರು ಹುಷಾರಿತ್ತಿಜಿ ಬೊಕ ಟ್ಯಾಬ್ಲೆಟ್ ಪೂರ ಕೊರ್ದಿತ್ತೆ. ಬಟ್ ಆಂಡಲ ಅವು ಡೆತ್ ಆಂಡ್ ಸೈತ್ಂಡ್ ಪುಚ್ಚ ಅವು. ಅಂಚ ಎಂಕಲ್ನ ಇಲ್ಲದಕುಲ್ಲ ಮಾತೆರ್ಲ ಬುಲ್ತ. ಬೊಕ್ಕ ಯಾನ್ ಸನ್ನಿಧಿ ಮಾತೆರ್ಲ ಬುಲ್ತ. ಪಂಡ ಎಂಕುಲ ಎಂಚ ಪಂಡ ಯಾನ್ ಎಂಚ ಪಂಡ ಅವೆನ್ ಒಂಥರ ಜೋಕುಲ್ಲಕ ತೂವೊಂದಿತ್ತೆ. ಅಂಚ ಅವು ಸೈತ್ಂಡ ಎಂಕ್ ಎನ್ನರೆಗ್ಲ ಆವೊಂದಿಜ್ಜಿ. ಸೊ ಮಸ್ತ್ ಪಾಪದ ಪುಚ್ಚ. ತೂಲೆ ಉಂದು ಮೊರಣಿದ ವೀಡಿಯೋ ಬಟ್ ಒಂಚೂರು ಓಕೆ ಇತ್ತುಂಡು ಅವು. ಐಕ್ ಒಂಚೂರು ಮೆಡಿಸಿನ್ ಪೂರ ಪಾಡ್ದ್ ಅಂಚ ಉಂದು ಐಕಲ್ನ ಕಿನ್ನಿ ಉಂದು ನೈಟ್ ಐಕುಲು ನಾಡೊಂದಿತ್ತ ಅವೆನ್ ದಾದ ಮನ್ಪುನು ಅವು <laughs> ಇಜ್ಜಿಂದ್ ಎಂಚ ಪನ್ಪುನು ಐಕುಲೆ. ಅಂಚ ಚೂರು ಚೂರು ಫುಡ್ ಪೂರ ಪಾಡೊಂದಿತ್ತೆ. ಬೊಕ ಉಂದೆನ ಎಡ್ಡೆ ತೂಪೆ ಯಾನ್ ಅಂಚ ದಾಲ ಇಜ್ಜಿ. ಬಟ್ ಏನ ಪನ್ಪುನು ಯಾನ್ ಬೇತೆಗ್ಲೆ ಕೊರೊಡಂದ್ ಎನ್ನೊಂದಿತ್ತೆ ಮಸ್ತ್ ಜನ ಕೇನೊಂದಿತ್ತೆರ್. ಅಂಚ ಉಂದೆಟ್ ಒಂಜಿ ಕಿನ್ನಿನ್ ಕೊರ್ಪೆ ಪಂದ್ ಎನ್ನೊಂದಿತ್ತೆ. ಬಟ್ ಅವೆನ್ ಇತ್ತೆ ಕೊರ್ಪುನ ಸ್ಥಿತಿಟ್ ಇಜ್ಜಿ ಯಾನ್. ಕೊರೆಗ್ ಮನಸ್ಲ ಇತ್ತುಜಿ ದಾಯೆಗ್ ಪಂಡ ಅಮ್ಮ ಬೊಕ ಜೋಕುಲೆನ್ ಎಂಚಿನೆಕ್ ದೂರ ಮನ್ಪೊಡು ಪಂದ್ ಎನ್ನೊಂದಿತ್ತೆ. ಸೊ ಐಕ್ ನಿಧಾನ ಮಂತಿತ್ತೆ ಕೊರೊಡ ಬೊಡ್ಚ ಪಂದ್. ಸೊ ಇಂದು ಮಲ್ಲ ಪುಚ್ಚ ಇತ್ತೆ ಡೆತ್ಲ ಆಂಡತ ಅಂಚ ಇತ್ತೆ ಉಂದೆನ್ ಮಾತ ಕೊರ್ರೆಗ್ ಮನಸ್ಸಿಜ್ಜಿ ಎಂಕ್ ಅಂಚ ಕೊರ್ಪುಜಿ. ಬೊಕ ಉಂದೆಕುಲು ಮಸ್ತ್ sad ಉಲ್ಲ ಮಸ್ತ್ ಬೇಜಾರ್ಡ್ ಉಲ್ಲ. ಎಂಕುಲ ರಾತ್ರಿ ಇಡೀ ನಿದ್ರೆ ಬತ್ತುಜಿ ಅವು ಒದ್ದಾಡ್ದ್ ಸೈತುಂಡು. ಅವು ಎನ್ನನಗ ಉಂಡತೆ ಎಂಚ ಆಪುಂಡು ಪಂಡ ಕಿನ್ನಿರ್ದ್ ಮಲ್ಲೆ ಮಂತುದು ಒಂಜಿ ಜೋಕ್ಲೆನ್ ಎಂಚ ನಮ ಸಾಂಕುವ ಅಂಚನೆ ಇಂದು ಪುಚ್ಚೊಲೆನ್ ಯಾನ್ ಸಾಂಕುವೆ. ಇಂದು ಇತ್ತೆಂದತ್ತ್ ದುಂಬುಡ್ಲ ಅಂಚನೆ ಯಾನ್. ಎಂಕಲ್ನ ಇಲ್ಲದಕುಲ್ಲ ಅಂಚನೆ ತೂಪೆರ್ ಅವೆನ್ ಮಸ್ತ್ ಎಡ್ಡೆ ತೂಪೆರ್. ಐಕ್ಲೆ ಟೈಮ್ ಟೈಮ್ ಉಣಸ್ ಪಾಡ್ನು ಅತ್ತ್ ಪೇರ್ ಬೋಡಾಂಡ ಪೇರ್ ಪಾಡ್ನು ಮಾತ ಅಂಚ. ಬೊಕ ಇಂದು ಕಿನ್ನಿಲ ಐತ ಇನಿ ಒಂಜಿ ದಿನ ಪಂಡ ಕೋಡೆ ಮಸ್ತ್ sad ಇತ್ತ ಬುಲ್ತೊಂದಿತ್ತ. ಇನಿ ಒಂಚೂರು ಮೌನ ಉಲ್ಲ ಅಂಚನೆ ಗೊಬ್ಬೊಂದು ಉಲ್ಲಪ್ಪ. ಬೊಕ ಗೊತ್ತುಜಿ ತೂವೊಡು. ಬೊಕ ದಾದ ಪಂಡ ವಣಸ್ಲ ಮಲ್ಪೆರೆಗೆ ಆತುಜಿ ಎಂಕ್ ಮಸ್ತ್ ಬೇಜಾರಾತುಂಡು ಎಂಕ್. ಮಾತೆರ್ಲ ಕೇನೊಂದಿತ್ತೆರ್ ಸ್ಟೋರಿಡ್ ಸ್ಟೇಟಸ್ಡ್ ಮಸ್ತ್ ಪುಚ್ಚದನೆ ಪಾಡ್ದರತ್ತ ಪಂದ್. ಅಂದ್ ಅವು ಸೈತುಂಡತ ಅಂಚ ನೆನಪುಗು ಪಾಡ್ದಿನ. ಪಂಡ ಐತ ಫೋಟೋಸ್ ಪೂರ ಮಸ್ತ್ ಇತ್ತುಂಡು ಎನಡ. ಕೆಲವೊಂಜಿ ಯಾನ್ ಕಣ್ಣಾಪುಂಡು ಅಂದ್ ಫೋಟೋಲ ದೆತ್ತಿತ್ತುಜಿ. ಪಂಡ ಎಂಕ್ ಮಸ್ತ್ ಎಂಚಿನೆಕ್ ಇಷ್ಟ ಪಂಡ ಅವು. ಎನಡ ಫಸ್ಟ್ ಒಂಜಿ ಪುಚ್ಚ ಇತ್ತುಂಡು ಅವ್ಲ ಎನನ್ ಮಸ್ತ್ ಆಸೆ ಮಂತೊಂದಿತ್ತುಂಡು. ಅವೇನು ಮಸ್ತ್ ಆಸೆ ಮಂತೊಂದಿತ್ತೆ ಯಾನ್ಲ. ಅಂಚ ಆ ಪುಚ್ಚಲ ಅಂಚನೆ ಸೈದಿತ್ತುಂಡು. ಅವೆರ್ದ್ ಬೊಕ್ಕನೆ ಇಂದು ಬತ್ತಿತ್ತಿನ ಪಂಡ ನಮ್ಮ ಚಿಂಟು ಜೀವ. ಸೊ ಅಂಚ ಅವೆನ್ ಮಸ್ತ್ ಆಸೆ ಮಂತೊಂದಿತ್ತೆ. ದಾದ ಮನ್ಪುನು ಮಾತೆರ್ಲ ಒಂಜಿ ದಿನ ಪೋವೊಡೆ ಅಂಚ. ಸೊ ಎಲ್ಲೆ ಎಂಕುಲ್ಲ ಪೋರೆಪ್ಪ ಪಂಡ್ರೆ ಆಪುಜಿ. <laughs> ಅಂಚ ಮಸ್ತ್ ಪಂಡ ಒರ ಒರ ಎಂಕ್ ಎನ್ನೊಂದಿತ್ತುಂಡು ಪೊಕ್ಕಡೆ ಯಾನಾಂಡಲ ಸೈದ್ಂಡ ಲಾಯ್ಕ್ ಇತ್ತು ಅಂದ್. ಪಂಡ ಆತೆ ಮಸ್ತ್ ಆಸೆ ಮನ್ಪುವೆತ ಅಂಚ ಐಕ್ಲೆನ್. ನನ ಗೊತ್ತುಜ್ಜಿ ಎಂಚ ಇಂದೆಕ್ಲೆನ್ ತೂವೊಡು ಪಂದ್. ಮಸ್ತ್ ಬೇಜಾರಾಪುಂಡು ಮಾರ್ರೆ ಎನ್ನನಗನೆ. ಪಂಡ ಮೂಜಿ ಉಲ್ಲತ ಪುಚ್ಚೊಲು ಅಂಚ ಅವಾಂಡ ತೂವೊಂದಿತ್ತುಂಡು ತೂಕ. ಬೊಕ್ಕ ಇಂದು ದಾದ ಪಂಡ ಅಕ್ಕನಕಲೆ ಇಲ್ಲ್. ಸೊ ಮಿತ್ತ್ ಸ್ಲ್ಯಾಪ್ ಒಂತೆ ಒಂತೆ ಆಂಡ್. ಸೊ ನನಲ ಉಂಡು ಆವೆರೆಗ್. ಸೊ ತೂಕ ದಾದ ಪೂರ ಆಪುಂಡು ಪಂದ್. ಬೊಕ್ಕ ತೂಲೆ ಉಂದೆಕ್ಲು ಗೊಬ್ಬೊಂದೇ ಉಲ್ಲ ನನಲ. ಪಂಡ ಯಾನ್ ಒಂಚೂರು ಇಕ್ಕರ ಮಾತ ಲೆತ್ತೊಂದು ಬರ್ಪುನು ಸುತ್ತಾಡಡ್ ಪಂದ್ ಒಂಚೂರು. ಐಕ್ಲು ಬರ್ಪ ಮಸ್ತ್ ಬುದ್ಧಿಲ ಉಂಡು ಐಕ್ಲೆಗ್ ಇತ್ತೇನೆ. ಅಮ್ಮ ಇಜ್ಜಂದೆ ಮಸ್ತ್ ಬೇಜಾರತೆ ಐಕ್ಲೆಗ್. ಪಂಡ ಅಮ್ಮ ಇಜ್ಜಂದೆ ಎಂಚ ಐಕ್ಲು ಬದುಕುನ ಗೊತ್ತುಜ್ಜಿ. ತೂಕ ದಾದ ಪೂರ ಆಪುಂಡು ಪಂದ್. ಇಂದು ಪುಚ್ಚ ನಿಕುಲು ತೂದಿಪ್ಪರ್ ಐತ ಡೆಲಿವರಿದ ಪೂರ ಪಾಡ್ದಿತ್ತೆ ಯಾನ್. ಓಕೆ, ನನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. And then take care, bye bye.